ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಸಾಕಷ್ಟು ಪಾಪ ನನಗೆ ಫೋನ್ ಮಾಡ್ತಾ ಇರ್ತಾರೆ ನಮ್ಮ ವೀಕ್ಷಕರು. ದೇಹದಲ್ಲಿ ಯಾವುದೋ ಒಂದು ಕೆಟ್ಟ ರೀತಿದು ಸೇರಿಕೊಂಡಿದೆ, ಅದೇನು ಅಂತ ನಮಗೆ ಗೊತ್ತಿಲ್ಲ, ಸಾಕಷ್ಟು ಹಣಗಳನ್ನೆಲ್ಲ ಕಳ್ಕೊಂಡಿದ್ದೀವಿ, ಎಲ್ಲೂ ವಾಸಿ ಆಗ್ತಾ ಇಲ್ಲ ಅಂತ. ಈಗ ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂದರೆ, ನೀವು ಇಷ್ಟು ವರ್ಷದಿಂದ ಏನು ಅದು ಒಂದು ಸಿದ್ಧಿ ಮಾಡ್ಕೊಳ್ತೀರಾ, ಅದು ಈಗ 9 ದಿವಸದಲ್ಲೇ ನೀವು ಇದನ್ನು ಸಿದ್ಧಿ ಮಾಡ್ಕೋಬೋದು. ಈ ನವರಾತ್ರಿ ದಿನದಲ್ಲಿ 9 ದಿವಸದಲ್ಲಿ ಇದನ್ನು ರೆಡಿ ಮಾಡಿ ನೀವು ಯಂತ್ರ ಬರ್ಕೊಂಡು ಇದನ್ನು ಮಂತ್ರ ಎಲ್ಲ ಸಿದ್ಧಿ ಮಾಡಿಕೊಂಡು, ಯಾಕೆಂದರೆ ಬುಧವಾರ ಅಮಾಸೆ ಇದೆ, 2ನೇ ತಾರೀಕು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಕಳೆದ ನಂತರ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ನಾನು ಅದಕ್ಕೆ ನಿಮ್ಗೆ ಇನ್ನೂ 2 ದಿವಸ 3 ದಿವಸಕ್ಕೆ ಮುಂಚೆನೇ ನಾನು ಈ ವಿಡಿಯೋ ನಾನು ಕೊಡ್ತಾ ಇದ್ದೀನಿ. ಯಾಕೆಂದರೆ ಮಂತ್ರ ಸಿದ್ಧಿ ಮಾಡ್ಕೋಬೇಕು ನೀವು, ಹಾಗಾಗಿ ಈ ಮಂತ್ರ ನಾನು ಕೊಡ್ತಾ ಇದ್ದೀನಿ ನಿಮಗೀಗ. ಈ ಮಂತ್ರ ಮತ್ತು ಯಂತ್ರ, ಯಾರು ಈ ಒಂದು ಭೂತ ಪ್ರೇತ ಪಿಶಾಚಿಗಳಿಂದ ಕಷ್ಟ ಅನುಭವಿಸ್ತಿದ್ದಾರೆ, ಆ ಭೂತ ಪ್ರೇತಗಳು ಹೋಗ್ತಾ ಇಲ್ಲ, ಎಷ್ಟೇ ಮಾಡಿದ್ರು ಯಾವ ದೇವಸ್ಥಾನಕ್ಕೆ ಹೋದರೂ ಆಗ್ತಾ ಇಲ್ಲ ಅಂತ ಭಾಳ ಸಂಕಷ್ಟದಲ್ಲಿ ಹೇಳ್ತಾರೋ, ನಮಗೆ ಅದು ಕೇಳಿ ಕೇಳಿ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ. ಎಷ್ಟು ಹಣ ಕಳ್ಕೊಂಡಿದ್ದೀವಿ ಜೀವನದಲ್ಲಿ, ಓಡಾಡಿ ಓಡಾಡಿ ಸಾಕಾಗೋಗಿದೆ. ನಮ್ಮ ಟೈಮ್ ಇರಲಿ, ನಾವು ಹಣ ಎಷ್ಟು ಸಾಲ ಮಾಡಿ ಕಳ್ಕೊಂಡಿದ್ದೀವೋ ಗೊತ್ತಿಲ್ಲ. ಒಂದೊಂದು ಕಡೆ ಹೋದಾಗ ಒಂದೊಂದು ರೀತಿ ಹೇಳ್ತಾರೆ ಅಂತ. ಯಾಕೆಂದರೆ ಅವ್ರಿಗಿರೋದು ಒಂದಿರುತ್ತೆ, ಇವ್ರಿಗೆ ಆಗೋದು ಒಂದಾಗಿರುತ್ತೆ. ರೀತಿ ನಾನಾ ರೀತಿ ಇನ್ನೊಂದು ಅವ್ರಿಗೆ ಸಮಯ ಕೂಡ ಅದು ಬಂದಿರಲ್ವೋ ಏನೋ ಗೊತ್ತಿಲ್ಲ, ಇಲ್ಲ ಕೆಲವೊಂದು ಅವ್ರಿಗೆ ಇದಕ್ಕೆ ಅದು ಆಗಿ ಬಂದಿರಲ್ಲ. ಈಗೆಲ್ಲ ಆದಾಗ ಈಗ ಒಂದು ನವರಾತ್ರಿಲಿ ನೀವು ಯಾವುದೇ ಮಾಡಿ ಸಕ್ಸಸ್ ಅಂತ ಕೊಡೋ ಅಂತ 9 ದಿನಗಳ ಈ ಮಹಾದೇವಿ ನವರಾತ್ರಿ ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದಕ್ಕಾಗಿ ನಾನು ಸಾಕಷ್ಟು ಕೆಲಸ ಬಿಟ್ಟು ನಾನು ನಿಮಗೆ ಇಲ್ಲಿ ಒಂದು ಈ ಯಂತ್ರ ಮತ್ತು ಮಂತ್ರ ಎರಡೂ ಕೊಡ್ತಾ ಇದ್ದೀನಿ. ಇದನ್ನು ಅಮಾವಾಸ್ಯೆ ದಿವಸ ಇದಕ್ಕೆ ಮುಂಚೆ, ಯಾಕೆಂದರೆ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೀವು ಇನ್ನೂ 2-3 ದಿವಸ ಇರೋದ್ರಿಂದ ನಿಮಗೆ ಆ ಮಂತ್ರನ ಸಿದ್ಧಿ ಮಾಡ್ಕೋಬೋದು. ಮಂತ್ರ ಸಿದ್ಧಿ ಮಾಡಿಕೊಂಡು ನಿಮಗೆ ತದನಂತರ ಯಾವತ್ತು ನೀವು ಮೊದಲನೇ ದಿವಸ ಏನು 3ನೇ ತಾರೀಕು ಏನು ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ಲ, ಅವತ್ತು ದಿವಸ ಇದನ್ನು ಬರೆದು ಸಂಜೆ ನೀವು ಇದಕ್ಕೆ ಧೂಪ ದೀಪ ಎಲ್ಲ ಇಟ್ಟು ಆ ದೇವಿ ಹತ್ರ ಇಟ್ಬಿಡ್ಬೇಕು ನೀವು. ಇದನ್ನು ನಿಮಗೆ ಸೇರಿದ್ದು ಯಾವುದು ಒಂದು ತಗಡಲ್ಲಿ ಬರ್ದು ಕಟ್ಕೊಳ್ತೀರಾ ಅಥವಾ ಭುಜಪತ್ರಲ್ಲಿ ಕಟ್ಕೊಳ್ತೀರಾ, ಅದು ನಿಮಗೆ ಸೇರಿದ್ದು. ಎರಡರಲ್ಲಿ ಕೂಡ ಮಾಡ್ಬೋದು. ಆದರೆ ಭುಜಪತ್ರಲ್ಲಿ ಮಾಡಿದಾಗ ಅದು ಸ್ವಲ್ಪ ಅರಿಯೋದು ಅನ್ನೋದು ಇದಿರುತ್ತೆ, ಡೌಟ್ ಇರುತ್ತೆ, ಮತ್ತು ಅದು ನೀವು ಮುಡ್ಚ್ಬೇಕಾದ್ರೆ ಕೂಡ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದು ನೋಡಿಕೊಂಡು ನೀವು ಮಾಡೋದು ಒಳ್ಳೆಯದು. ಹಾಗಾಗಿ ಇದನ್ನು ನೋಡಿ, ಯಾವುದೇ ಎಲ್ಲೇ ನೀವು ಭೂತ ಪ್ರೇತಗಳು ಯಾವುದು ಹೋಗ್ತಾ ಇಲ್ಲ, ನಮ್ಮಲ್ಲಿ ಯಾವುದೋ ಒಂದು ಕೆಟ್ಟ ಇದು ಸೇರಿಕೊಂಡಿದೆ ಅಂದಾಗ ನಿಮ್ಗೆ ಆ ರೀತಿ ಮನಸ್ಸಲ್ಲಿದೆ, ನಮ್ಗೆ ಯಾವುದೋ ಒಂದು ಈ ತೊಂದರೆ ಕೊಡ್ತಾ ಇದೆ, ಅವು ಕೆಲವು ಸಾಕಷ್ಟು ತೊಂದರೆಗಳು ಕೊಡ್ತವೆ. ಹಂಗಾಗಿ ನೀವು ಇದನ್ನು ಮಾಡಿಕೊಂಡು ಈ ಮಂತ್ರನ ಹೇಳ್ಕೊಂಡು ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಈ ಯಂತ್ರನ ಬರಿಬೇಕು ನೀವು. ಯಾವತ್ತು ನೀವು ಅಮಾವಾಸ್ಯೆ ದಿವಸ ಆದರೂ ಬರೀರಿ, ಬರೆದು ಇಟ್ಬಿಟ್ಟು ನವರಾತ್ರಿ ದಿವಸದಿಂದ ನೀವು ಅದಕ್ಕೆ ಪೂಜೆಗಳು ಕೊಟ್ಕೊಳ್ತಾ ಪೂಜೆ, ದೀಪ ನೈವೇದ್ಯ ಎಲ್ಲ ಇದನ್ನು ತೋರಿಸ್ತಾ ಬರ್ತಾ ಇದ್ದರೆ ಅದರಲ್ಲಿ ಶಕ್ತಿ ತುಂಬಿಕೊಳ್ಳುತ್ತೆ. ಅದನ್ನು ಮಾಡಿ ಆ ಒಂದು ಯಂತ್ರದಲ್ಲಿ ಕಟ್ಬಿಟ್ಟು ಆ ದೇವಿದು ಯಾರ ಹತ್ರ ಆದರೂ ನೀವು ಸಾಧಕರು ಅಥವಾ ಏನೋ ದೇವಸ್ಥಾನ ಇಕ್ಕಿರೋರು ಅಥವಾ ದೇವ್ರನ್ನ ಮೈಲಿ ಇಟ್ಕೊಂಡಿರೋದು, ದೇವಿ ಹತ್ರ ಯಾ ದುರ್ಗಾ ದೇವಿ ಹತ್ರ ಚೌಡೇಶ್ವರಿ ಈ ಥರ ಯಾರು ಇರ್ತದೋ, ಅಂದರೆ ಈ ರೀತಿ ಒಂದು ಆ ದುರ್ಗೆ ಸಂಬಂಧಪಟ್ಟ ದೇವತೆ ಯಾರಿರ್ತಾರೋ ಅವರ ಒಂದು ಖಡ್ಗಕ್ಕಾಗಲಿ ಅಥವಾ ತ್ರಿಶೂಲಕ್ಕಾಕಿ ಕಟ್ಟಿಬಿಡ್ಬೇಕು. ಕಟ್ಟಿ ಡೈಲಿ ಅದಕ್ಕೆ ನೀವೇನು ಅಮ್ಮನವ್ರ ಪೂಜೆ ಮಾಡಿದಾಗ ಅದಕ್ಕೊಂದು ದೀಪ ನೈವೇದ್ಯ ತೋರಿಸ್ಬೇಕು. ಇದೆಲ್ಲ ಮಾಡಿ ನೀವು ಇದೇ ಪೂಜೆ ನವರಾತ್ರಿ ಮುಗಿದ ನಂತರ ಇದನ್ನು ಕಟ್ಕೋಬೇಕು. ಅವರು ಕಟ್ಕೊಂಡಾಗ ಈ ಥರದ್ದು ಯಾವುದೇ ದುಷ್ಟಶಕ್ತಿಗಳಿದ್ರೂ ಕೂಡ ಹೊರಟೋಗುತ್ತೆ. ಯಾಕೆಂದರೆ ಇದು ಅವ್ರು ಅನುಭವಿಸೋರಿಗೆ ಆ ನೋವು ಗೊತ್ತು. ನನಗೆ ಯಾಕೆ ಸಾಕಷ್ಟು ಜನ ಪಾಪ ಹೇಳ್ತಾರೆ, ತಡ್ಕೊಳಕ್ಕಾಗೋದಿಲ್ಲ, ನನಗೆ ಭಯಂಕರವಾಗಿ ನೋವು ಬರ್ತಾ ಇದೆ, ಹೊಟ್ಟೆಯಲ್ಲಿ ತೊಳಸಂಗಾಗುತ್ತೆ, ಒಮೆಂಟ್ ಬಂದಂಗಾಗುತ್ತೆ, ತಲೆ ಸುತ್ತುತ್ತೆ, ಮನೆ ಬಿಟ್ಟು ಓಡೋಗ್ಬೇಕು ಅನಿಸುತ್ತೆ, ದೇಹ ಎಲ್ಲ ಹಣ್ಣಣ್ಣಾದಂಗೆ ಆಗುತ್ತೆ, ತಡ್ಕೊಳಕ್ಕಾಗೋದಿಲ್ಲ ನನಗೆ ಅಂತ ಕೆಲವರು. ಯಾಕೆಂದರೆ ಇದನ್ನೆಲ್ಲ ಮಾಡಿದ್ರೆ ಕೆಲವೊಂದು ಸಿದ್ಧಿ ಮಾಡ್ಕೋಬೇಕಾಗತ್ತೆ ಅಂತ ಸಿದ್ಧಿ ಮಾಡ್ಕೊಳ್ಳೋರ ಕೈಲಿ ಇದನ್ನು ಮಾಡಿಸ್ಕೊಳ್ಳಿ, ಅಥವಾ ನಿಮಗೆ ಸಿದ್ಧಿ ಆಗಿದೆ ಅಂದರೆ ನೀವು ಇದನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಎಲ್ಲರೂ ಒಂದು ತಾಯ್ತ ತೊಗೊಂಡು ಬರೆದ್ಬಿಟ್ಟು ಕಟ್ಕೊಳಕ್ಕಾಗಲ್ಲ. ಯಾಕೆಂದರೆ ಮಂತ್ರ ಅನ್ನೋದು ಸಿದ್ಧಿ ಆಗಬೇಕು. ಅದೆಲ್ಲ ಆದಾಗಲೇ ಈ ಮಂತ್ರಗಳು ನೀವು ಹೇಳಿದಾಗ ಅದು ಸಿದ್ಧಿ ಆಗುತ್ತೆ. ಯಾಕೆ ಅಂತಂದರೆ ಈ ನವರಾತ್ರಿಲಿ, ಯಾಕೆಂದರೆ ವರ್ಷ ಎಲ್ಲ ನೀವು ಸಿದ್ಧಿ ಮಾಡ್ಕೊಳ್ತಿರೋದು, ಈ ನವರಾತ್ರಿಲಿ ನೀವು ಇದು ಸಿದ್ಧಿ ಮಾಡಿಕೊಂಡ್ರೆ ಇನ್ನು ಇದಕ್ಕೆ ಬೇರೆ ಬೇರೆದು ಕೂಡ ಇದು ಬರುತ್ತೆ. ಈ ಮಂತ್ರ ಬರೀ ಒಂದು ಭೂತ ಪ್ರೇತ ಪಿಶಾಚಿಗಳಿಗೆ ಅಲ್ಲ, ಬೇರೆ ಬೇರೆ ನೀವು ವ್ಯವಹಾರ ಮಾಡೋದಕ್ಕೂ ಕೂಡ ಬರುತ್ತೆ. ಅಂಥ ಒಂದು ಅದ್ಭುತವಾದ ಈ ಒಂದು ಮಂತ್ರ ಇದು. ಇದನ್ನು ಸಿದ್ಧಿ ಮಾಡಿಕೊಂಡು ತೊಂದರೆಲಿರೋವಂಥವ್ರಿಗೆ ನೀವು ಸಹಾಯ ಮಾಡಿ, ಸಾಧಕರು ಆಗಿರೋವಂಥವ್ರಿಗೆ ಹೇಳ್ತಾ ಇದ್ದೀನಿ, ಸಾಧಕರಾಗಿರೋವಂಥವ್ರು ಮಾಡಿಕೊಂಡು ಪಾಪ ತೊಂದರೆ ಯಾರು ನಳ್ತಿದ್ದಾರೆ ಈ ಕಷ್ಟದಲ್ಲಿ ಅಂಥವ್ರು ಕೂಡ ನೀವು ಸಹಾಯ ಮಾಡ್ಬೋದು. ಯಾಕೆಂದರೆ ಈ 9 ದಿವಸದಲ್ಲಿ ಒಳ್ಳೆಯ ಅದ್ಭುತವಾದಂಥ ಒಂದು ಶಕ್ತಿ ಇರುವಂಥ ಒಂದು ಯಂತ್ರ ಇದು. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕಾಗಿ ಅಂತಂದರೆ ಈಗ ನಾನು ಇನ್ನು ಮುಂದೆ ನನ್ನ ಫೋನ್ ಕೂಡ ಎತ್ಕೊಳ್ಳೋದು ಕಷ್ಟ ಆಗುತ್ತೆ, ಯಾಕೆಂದರೆ ಸಾಕಷ್ಟು ಕೆಲಸಗಳಿರ್ತವೆ ನನಗೂ ಕೂಡ. ಹಾಗಾಗಿ ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ, ಆದಷ್ಟು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ.